ಶ್ರೀ ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ದೇವಸ್ಥಾನ ಕ್ಷೇತ್ರ ಕೊಕ್ಕಡ. ಒಂದೆಡೆ ಕತ್ತೆತ್ತಿ ನೋಡಿದರೆ ಎಡೆಬಿಡದ ಬೆಟ್ಟದ ಸಾಲುಗಳು, ಇನ್ನೊಂದೆಡೆ ಹಸಿರು ಕಾಡು ತೋಟಗಳು, ಮತ್ತೊಂದೆಡೆ ತಿಳಿನೀರಿನ ಸರೋವರ. ಇದು ಸಹ್ಯಾದ್ರಿ ಬೆಟ್ಟದ ಸಾಲುಗಳ ತಪ್ಪಲಿನಲ್ಲಿರುವ ಕೊಕ್ಕಡ ದೇವಸ್ಥಾನದ ಒಂದು ರಮ್ಯ ನೋಟ. ಬೆಂಗಳೂರು ಮಂಗಳೂರು ರಾಜಮಾರ್ಗದಲ್ಲಿ ಧರ್ಮಸ್ಥಳದ ರಸ್ತೆಯಲ್ಲಿ ತಿರುಗಿ 4 ಮೈಲುಗಳಷ್ಟು ಬಂದಾಗ ಕೊಕ್ಕಡ ಸಿಗುತ್ತದೆ. ಧರ್ಮಸ್ಥಳದಿಂದ 16 ಕಿಲೋಮೀಟರ್ ದೂರದಲ್ಲಿರುವ ಈ ದೇವಸ್ಥಾನದ ಮಗ್ಗುಲಲ್ಲೇ ಕೊಕ್ಕಡ ಪೇಟೆ ಇದೆ. ಇದು ಹರಿಹರ ಕ್ಷೇತ್ರ. ಪರಶಿವನು ವೈದ್ಯನಾಥನೆಂಬ ಹೆಸರಿನಿಂದ ಲಿಂಗದಲ್ಲಿದ್ದು ಆರಾಧಿಸಲ್ಪಡುತ್ತಿದ್ದರೆ, ವಿಷ್ಣುವು ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ಕರಿಶಿಲೆಯ ಪ್ರತಿಮೆಯಲ್ಲಿ ಪೂಜಿಸಲ್ಪಡುತ್ತಿದ್ದಾನೆ. ಸಂಸಾರದಲ್ಲಿ ಬರುವ ರೋಗಗಳಿಗೆ ಮತ್ತು ಸಂಸಾರವೆಂಬ ರೋಗಕ್ಕೆ ಮನಸ್ಸೇ ಮುಖ್ಯ ಕಾರಣ. ಈ ಪ್ರಾಚೀನ ಕ್ಷೇತ್ರಕ್ಕೆ ಸಹಸ್ರಮಾನಗಳ ಇತಿಹಾಸವಿದೆ. 13ನೇ ಶತಮಾನದಲ್ಲಿ ಶ್ರೀ ಮಧ್ವಾಚಾರ್ಯರು ಈ ಕ್ಷೇತ್ರವನ್ನು ಸಂದರ್ಶಿಸಿ ಶ್ರೀ ಕೃಷ್ಣಾಮೃತ ಮಹಾರ್ಣವ ಎಂಬ ಗ್ರಂಥವನ್ನು ಇಲ್ಲಿದ್ದು ರಚಿಸಿದ್ದನ್ನು ಸಮಕಾಲೀನರಾದ ನಾರಾಯಣ ಪಂಡಿತರು ಇತಿಹಾಸ ಕಾವ್ಯದಲ್ಲಿ ನಿರೂಪಿಸಿದ್ದಾರೆ. ಶ್ರೀ ಮಧ್ವವಿಜಯ 16ನೇ ಸರ್ಗ 40ನೇ ಶ್ಲೋಕವಾಗಿದೆ. ಕೊಕ್ಕಡ ಮೂಲದ ದಿವಾಕರನೆಂಬ ವಿಪ್ರೋತ್ತಮನು ಬಾಲರೂಪದಲ್ಲಿ ಆಟವಾಡುತ್ತಿದ್ದ ಶ್ರೀಕೃಷ್ಣನ ಭಕ್ತನಾಗಿದ್ದನು. ಒಂದು ದಿನ ಶ್ರೀಕೃಷ್ಣ ಇವನಿಗೆ ಕಾಣದೆ ಅದೃಶ್ಯನಾಗಿ ಕೇರಳದ ತಿರುವನಂತಪುರದಲ್ಲಿ ನೆಲೆ ನಿಂತನು. ದಿವಾಕರನು ಸನ್ಯಾಸಿಯಾಗಿ ಬಿಲ್ವಮಂಗಲನೆಂಬ ಹೆಸರಿನಿಂದ ಅನಂತೇಶ್ವರನನ್ನು ಅರ್ಚಿಸಿದನು. ಇಂದಿಗೂ ಕೊಕ್ಕಡ ಮೂಲದ ಬ್ರಾಹ್ಮಣರೇ ಅನಂತೇಶ್ವರನನ್ನು ಅರ್ಚಿಸುತ್ತಿದ್ದಾರೆ. ಕೊಕ್ಕಡದಲ್ಲಿಯೂ ವಿಷ್ಣುಮೂರ್ತಿಯನ್ನು ಆರಾಧಿಸುತ್ತಿದ್ದ ಈ ಬಿಲ್ವಮಂಗಲದ ಸಾಧುವು ಮುಂದೆ ಲೀಲಾಶಂಕುವೆಂಬ ಕಾವ್ಯನಾಮದಿಂದ ಶ್ರೀಕೃಷ್ಣ ಕರ್ಣಾಮೃತಂ ಎಂಬ ಸ್ತೋತ್ರಗ್ರಂಥವನ್ನು ರಚಿಸಿ ಐತಿಹ್ಯ ಶ್ರೀ ಕ್ಷೇತ್ರಕ್ಕಿದೆ. ಈ ಪುರಾತನ ಕ್ಷೇತ್ರದಲ್ಲಿ ಕಾಲಕಾಲಕ್ಕೆ ಜಾತ್ರೆ, ಜೀರ್ಣೋದ್ಧಾರ, ಬ್ರಹ್ಮಕಲಶಗಳು ನಡೆದು ಬಂದಿವೆ. 20ನೆಯ ಶತಮಾನದಲ್ಲಿ 2 ಬಾರಿ ನಡೆದ ಜೀರ್ಣೋದ್ಧಾರ ಕೆಲಸವು ಪೇಜಾವರ ಮಠಾಧೀಶರಾದ ಪರಮಪೂಜ್ಯ ಶ್ರೀ ವಿಶ್ವೇಶ್ವರ ತೀರ್ಥರ ಅಧ್ಯಕ್ಷತೆಯಲ್ಲಿ ನಡೆದಿದೆ. 2 ಬಾರಿಯೂ ರಾಜಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಅಧ್ಯಕ್ಷತೆಯಲ್ಲಿ ಬ್ರಹ್ಮ ಕಲೋತ್ಸವ ಜರುಗಿದೆ. ಇಂದೀಗ ಶ್ರೀ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಜೀರ್ಣೋದ್ಧಾರ ಹಾಗೂ ಪರಿಷ್ಕರಣೆ ನಡೆಯುತ್ತಿವೆ. ಜ್ಯೋತಿಷ್ಯ ತಜ್ಞರ ಸೂಚನೆಯಂತೆ ಶ್ರೀ ಮಧ್ವಾಚಾರ್ಯರ ಪ್ರತೀಕವನ್ನು ದೇವಳದ ಹೊರಭಾಗದಲ್ಲಿ ಪ್ರತಿಷ್ಠಾಪಿಸಲಾಗುತ್ತಿದೆ. ಆ ಮೂಲಕ ಶ್ರೀ ಕ್ಷೇತ್ರಕ್ಕೆ ಬಂದು ಸದಾಚಾರ, ಸನಾತನ ನಡವಳಿಕೆಗಳನ್ನು ತಿಳಿಸುವ ಗ್ರಂಥವೊಂದನ್ನು ರಚಿಸಿ ವೈದ್ಯನಾಥನಿಗೆ ಸಮರ್ಪಿಸಿ ಊರಿನ ಭಕ್ತರನ್ನು ಅನುಗ್ರಹಿಸಿದ್ದ ದೈವಿ ವ್ಯಕ್ತಿತ್ವದ ಗುರುಗಳ ಆಶೀರ್ವಾದ, ಅನುಗ್ರಹದ ಮಂತ್ರಾಕ್ಷತೆಯನ್ನು ಭಕ್ತ ಜನತೆ ಪಡೆಯುವಂತಾಗುತ್ತಿದೆ. ವೈದ್ಯನಾಥೇಶ್ವರ ದೇವರ ಗರ್ಭಗುಡಿ, ಗಣಪತಿ ಗುಡಿ, ಉಳ್ಳಾಲ್ತಿ ಗುಡಿ, ವಿಷ್ಣುಮೂರ್ತಿ ದೇವರ ಗುಡಿ, ಶಾಸ್ತಾರ ಗುಡಿ, ಮಧ್ವ ಮಂಟಪ, ನೂತನ ಧ್ವಜಸ್ತಂಭ, ನೂತನ ಬ್ರಹ್ಮರಥ, ಅರ್ಚಕರ ವಸತಿ ಗೃಹ, ಪುಷ್ಕರಣಿಯ ಕೆಲಸಗಳು ನಡೆಯಲಿವೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.